ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Micro Things YouTube ಚಾನಲ್ಗೆ ಸ್ವಾಗತ. ಹಾಗೆಯೇ ಇವತ್ತಿನ ವಿಷಯ ಬಂದು ಅಗೇನ್ ನಾವು ಆರ್ಗ್ಯಾನಿಕ್ ಫಾರ್ಮಿಂಗ್ ಬಗ್ಗೆ ಅಥವಾ ನಾವು ಈ ಮಿಶ್ರ ಬೆಳೆ ಪದ್ಧತಿಯ ಬಗ್ಗೆ ಮಾತಾಡೋಣ. ಏನಂದರೆ ಇಲ್ಲಿ ನಾವು ರೇಷ್ಮೆ ಹಾಕಿದ್ದೀನಿ. ನಾನು ಅದ್ರ ಬಗ್ಗೆ ತುಂಬಾ ವೀಡಿಯೋಸ್ ಮಾಡಿದ್ದೀನಿ ಆಲ್ರೆಡಿ. ರೇಷ್ಮೆ ನಡುವೆ ನಮ್ಮ ಮನೆ ಬಳಕೆಗೆ ಬೇಕಾದಂಥ ವಸ್ತುಗಳಾದ ಪಾಲಕ್ ಸೊಪ್ಪಿನ ಬಗ್ಗೆ ಹೇಳಿದ್ದೆ, ಪಾಲಕ್ ಸೊಪ್ಪನ್ನ ಹೇಗೆ ಬೆಳ್ಕೊಂಡಿದ್ದೀವಿ ಅಂತ. ಹಾಗೆಯೇ ನಾನು ಈ ರೇಷ್ಮೆ ನಡುವೆ ತುಂಬಾ ಗ್ಯಾಪ್ ಕೊಟ್ಟು ಈ ನಾನು ರೇಷ್ಮೆಯನ್ನು ನಾಟಿ ಮಾಡಿರೋದ್ರಿಂದ ಇದರ ನಡುವೆ ಇರೋ ಸ್ಪೇಸ್ನ ಯುಟಿಲೈಸ್ ಮಾಡ್ಕೋಬೇಕನ್ನೋ ಒಂದು ಕಾರಣ. ಹಾಗೆಯೇ ಇದರಿಂದ ಏನು ಬೆನಿಫಿಟ್ ಆಗುತ್ತೆ ಭೂಮಿಗೆ, ನಾವು ರಾಸಾಯನಿಕ ಬಳಸದೆ ಹಾಗೆ ಇವನ್ನೆಲ್ಲ ಹೇಗೆ ಬಳಕೋಬೋದು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿನ ನಿಮಗೆ ಕೊಡ್ತೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ರೇಷ್ಮೆಯ ನಡುವೆ ನಾನು ಬೆಂಡೆಕಾಯಿನ ಹಾಕಿದ್ದೀನಿ. ಹಾಗೆ ಕೂಡ ಸ್ವಲ್ಪ ಬದನೆಯನ್ನು ಊರಿದ್ದೀನಿ ಮುಂಚೆ. ಈ ಬೆಂಡೆಕಾಯಿ ಹಾಕೋದ್ರಿಂದ ಒಂದು ಬೆನಿಫಿಟ್ ಏನಂದರೆ, ನಮ್ಮ ಮನೆಗೆ ಬೇಕಾದಂಥ ಬೆಳೆಯೋದು ತರಕಾರಿ ಮೈನ್ ಬೆಂಡೆಕಾಯಿ ಸಿಗುತ್ತೆ. ಬೆಂಡೆಕಾಯಿ ಒಂದೊಳ್ಳೆ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಒಂದು ತರಕಾರಿ. ಈ ರೇಷ್ಮೆ ಪಕ್ಕನೇ ಇರೋದ್ರಿಂದ ಏನಾಗುತ್ತೆ, ಇಲ್ಲಿ ಹುಲ್ಲು ಬೆಳೆಯೋ ಒಂದು ಇದು ತಪ್ಪುತ್ತೆ, ಬೆಂಡೆಗಿಡ ನಮಗೆ ಸಿಗುತ್ತೆ. ಹಾಗೆಯೇ ಇದು ನಮಗೆ ತುಂಬ ಇರೋದ್ರಿಂದ ನಮಗೀಗ ಮನೆಗೆ ಬಳಕೆಗೆ ಬೇಕಾದಷ್ಟನ್ನು ನಾವು ಇಟ್ಕೊಂಡು ಮಿಕ್ಕಿದ್ದನ್ನು ನಾವು ಮಾರ್ಲೋಗ್ಬೋದು. ಅಂದರೆ ನಾವು ಹತ್ತಿರದ ಸಂತೆಗಾದರೂ ಕೊಡ್ಬೋದು, ಇಲ್ಲ ಅಂದರೆ ನಮ್ಮ ಮನೆಯಲ್ಲಿದೆ ಅಂತ ಗೊತ್ತಾದರೆ ಯಾರಾದರೂ ಬಂದು ತೊಗೊಂಡೋಗ್ತಾರೆ. ಇಲ್ಲ ಇನ್ ಕೇಸ್ ಭಾಳ ಬಂತು ಅಂದರೆ ನಾವು ವಾರದ ಸಂತೆಗಳಿರುತ್ತೆ, ಅಲ್ಲಾದರೂ ಕೊಡ್ಬೋದು. ಈ ಥರ ನಾವು 8 ಅಡಿ ಗ್ಯಾಪ್ ಇರೋದ್ರಿಂದ ಈ ಕಡೆ ರೇಷ್ಮೆನೂ ಚೆನ್ನಾಗೇ ಬೆಳ್ಕೊಂಡಿದೆ, ನೀವು ನೋಡ್ಬೋದು. ಇದ್ರ ನಡುವೆ ಸಾಲು ಇರೋದ್ರಿಂದ ಇದರಲ್ಲಿ ಅಂತರ ಬೆಳೆಯಾಗಿ ಬೆಂಡೆಕಾಯಿ ಇದೆ, ಹಾಗೆಯೇ ಅಲಸಂದಿ ಕೂಡ ಇದೆ. ಇದರಿಂದ ಏನಂದರೆ ಮಲ್ಟಿಪಲ್ ಪೋಷಕಾಂಶಗಳು ನಮ್ಮ ಭೂಮಿಗೆ ದೊರೀತವೆ. ಹೆಂಗಂದರೆ ಈಗ ನಾನು ಇದನ್ನು ಸ್ವಲ್ಪ ದಿನ ಆದಮೇಲೆ ಮಲ್ಚಿಂಗ್ ಮಾಡಿದರೆ ಇದರಿಂದ ನಮಗೆ ತುಂಬಾ ಗೊಬ್ಬರದ ಅಂಶ ಕೂಡ ನಮ್ಮ ಇದಕ್ಕೆ ಸೇರುತ್ತೆ ಭೂಮಿಗೆ. ಹಾಗೆಯೇ ಈಗ ಬೆಂಡೆ ಅಂದರೆ ಇದರದ್ದೇ ಆದ ಗುಣಗಳಿದ್ದಾವೆ. ಲೈಕ್ ಇದರಲ್ಲಿರ್ತಕ್ಕಂಥ ಅಂಶಗಳು ಭೂಮಿಗೆ ಸೇರೋದ್ರಿಂದ ತುಂಬಾ ಬೆನಿಫಿಟ್ ಆಗುತ್ತೆ ನಮ್ಮ ಭೂಮಿಗೆ. ಹಾಗೆ ಸೂಕ್ಷ್ಮಾಣು ಜೀವಿಗಳು ಹೆಚ್ಚಾಗ್ತವೆ. ಸೂಕ್ಷ್ಮಾಣು ಜೀವಿಗಳು ಹೆಚ್ಚಾದ್ರಿಂದ ನೀವು ನೋಡ್ಬೋದು, ಕಳೆನ ಈ ಥರ ಕಿತ್ತು ಇದರ ಬದಿಯಲ್ಲೇ ಹಾಕಿದ್ದೀನಿ. ಇದರಿಂದ ಏನಾಗುತ್ತೆ, ಕಳೆ ಕಿತ್ತು ಅದ್ರ ಬದಿಯಿಂದಲೇ ಹಾಕೋದ್ರಿಂದ ಅಲ್ಲಿ ನಮಗೆ ಹ್ಯೂಮಸ್ ಕ್ರಿಯೇಟ್ ಆಗುತ್ತೆ. ಒಂದು ಹ್ಯೂಮಸ್ ಕ್ರಿಯೇಟ್ ಆಗಿ ಇಲ್ಲಿ ಕೆಳಗಡೆ ನಾವು ತೇವಾಂಶವನ್ನು ಕಾಪಾಡೋದ್ರಿಂದ ಸೂರ್ಯನ ಬಿಸಿಲನ್ನು ಡೈರೆಕ್ಟಾಗಿ ಭೂಮಿಗೆ ಬೀಳೋದಿಲ್ಲ ಇದರ ಬುಡದಲ್ಲಿ. ಇಲ್ಲಿ ನಮಗೆ ತೇವಾಂಶ ಇರುತ್ತೆ. ಇಲ್ಲಿಗೂ ಇಲ್ಲಿಗೂ ನೋಡಿದರೆ ನಮಗೆ ಏನು ಗೊತ್ತಾಗುತ್ತೆ ಅಂದರೆ ತೇವಾಂಶ ಭಾಳನೇ ಇದೆ, ಇದು ಒಣಗಿಲ್ಲ ಮಣ್ಣು. ನೀರು ಬಿಡೋ ಅವಶ್ಯಕತೆಯೂ ಕಡಿಮೆ ಆಗುತ್ತೆ ಈ ಥರ ಮಾಡೋದ್ರಿಂದ. ಏನಾದರೂ ಈ ಕೃಷಿ ತ್ಯಾಜ್ಯಗಳಿಂದ ನಾವು ಹೊದಿಕೆ ಮಾಡೋದ್ರಿಂದ. ತುಂಬ ಕಡೆ ಪ್ಲಾಸ್ಟಿಕ್ನ ಯೂಸ್ ಮಾಡ್ತಾಯಿದ್ದಾರೆ ಜನರು. ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಬೇಕು ಅಂದರೆ ಸ್ವಲ್ಪ ನಮ್ಮ ಕೈಯಿಂದ ಎಫರ್ಟ್ ಹಾಕಬೇಕು. ಬೆಳಗ್ಗೆ ಸಾಯಂಕಾಲ ಕಿತ್ತು ಇದ್ರ ಕಡೆ ಹಾಕೋದ್ರಿಂದ ಇದು ಕೊಳೆತು ಗೊಬ್ಬರ ಆಗುತ್ತೆ. ಹಾಗೆಯೇ ಭೂಮಿನ ಕಸುವು ಜಾಸ್ತಿ ಆಗುತ್ತೆ, ಭೂಮಿ ಮಣ್ಣನ್ನು ರಕ್ಷಣೆ ಮಾಡ್ದಂಗೆ ಆಗುತ್ತೆ ಒಂದು. ಆಮೇಲೆ ನಾವು ಹೊರಗಡೆಯಿಂದ ತಂದು ಹಾಕೋ ಅವಶ್ಯಕತೆ ಇರೋದಿಲ್ಲ ಗೊಬ್ಬರಗಳನ್ನು. ಹೀಗೆ ಒಂದು 2 ವರ್ಷ ಈ ಥರ ಮಾಡಿಕೊಂಡ್ರೆ ನಂತರ ದಿನಗಳಲ್ಲಿ ನಾವು ಯಾವುದೇ ಗೊಬ್ಬರ ಅಥವಾ ಈವನ್ ಸಗಣಿ ಕೂಡ ಬೇಕಾಗಲ್ಲ. ಸಗಣಿ, ಗೋಮೂತ್ರ ಈ ಥರದ್ದು ಕೂಡ ಬೇಕಾಗಲ್ಲ. ತಂತಾನೇ ಎರೆಹುಳುಗಳು ಬಂದು ಇಲ್ಲಿ ತಮ್ಮ ಆ್ಯಕ್ಟಿವಿಟಿನ ತೋರಿಸ್ತವೆ. ಅದರಿಂದ ಏನಾಗುತ್ತೆ, ನಮಗೆ ಈ ಭೂಮಿಗೆ ಬೇಕಾದಂಥ ಪೋಷಕಾಂಶಗಳು, ಆಮೇಲೆ ನಮಗೆ ಏನು ನಮ್ಮ ಬೆಳೆಗಳಿಗೆ ಬೇಕಾದಂಥ ಪೋಷಕಾಂಶಗಳು ದೊರೀತವೆ. ಇದು ಆಲ್ರೆಡಿ ತುಂಬ ಜನ ನಿಮಗೆ ಹೇಳಿರ್ಲೂಬೋದು. ಇದು ನನ್ನ ಒಂದು ಅನುಭವದಿಂದ ನಾನು ಇದನ್ನು ಮಾಡಿದ್ದು. ಇದರಲ್ಲಿ ಏನೂ ಆಗಲ್ಲ. ಈ ಥರ ಕೆಲವೊಬ್ರು ಅಂತಾರೆ, ನಿಮ್ಮ ಹೊಲ ಯಾವ ಥರ ಇಟ್ಕೊಂಡಿದ್ದೀರಾ, ತುಂಬಾ ಕಳೆ ಬೆಳೆದಿದೆ. ಅದಕ್ಕೆ ಅದು ಏನು ಸಂಬಂಧ ಇಲ್ಲ. ಏನಂದರೆ 1 ವರ್ಷ 2 ವರ್ಷ ನಿಮಗೆ ಕಷ್ಟ ಅನಿಸ್ಬೋದು, ನಂತರದಲ್ಲಿ ಇದು ನ್ಯಾಚುರಲ್ಲಾಗಿ ನಮ್ಮ ಭೂಮಿ ತಾಕತ್ತಾಗೋದ್ರಿಂದ ನಾವು ಯಾವ ಥರ ಅಂದರೆ ಸ್ಪೂನ್ ಫೀಡಿಂಗ್ ಮಾಡೋದಕ್ಕಿಂತ ಊಟ ಮಾಡೋದನ್ನ ಒಂದು ಮಗುವಿಗೆ ಕಲಿಸ್ದಂಗೆ ಭೂಮಿಗೆ ನಾವು ಈ ಗೊಬ್ಬರಗಳನ್ನ ಹಾಕೋದನ್ನು ತಪ್ಪಿಸಿದ್ರೆ ತಂತಾನೇ ಎಲ್ಲವೂ ಅಭಿವೃದ್ಧಿಗೊಳ್ತವೆ. ಅಂದರೆ ಇದಕ್ಕೇನಂದರೆ ತಾಳ್ಮೆ ಅಂತೂ ಕಂಪ್ಲೀಟಾಗಿರಬೇಕು. ತಾಳ್ಮೆ ಇಲ್ಲಾಂದರೆ ಯಾವುದನ್ನು ಮಾಡೋಕ್ಕಾಗಲ್ಲ. ಈ ನ್ಯಾಚುರಲ್ ಫಾರ್ಮಿಂಗ್ ಇರ್ಬೋದು, ಆರ್ಗ್ಯಾನಿಕ್ ಯಾವುದೇ ಅಬಂಡೆಂಟ್ ಫಾರ್ಮಿಂಗ್ ಅಂತ ಏನು ಕರಿತೀವಿ, ಈ ಥರ ಸುಮಾರು ಕಳೆಗಳನ್ನು ಕಿತ್ತು ಹಾಕಬೇಕಾಗುತ್ತೆ ನಮ್ಮ ಟೈಮ್ ಇದ್ದಾಗಲೆಲ್ಲ. ಇದು ಭೂಮಿಗೆ ಹೊದಿಕೆಯಾಗಿಯೂ ಇದೆ. ಇದು ನಮಗೆ ಬೇಡ, ಕೆಲವೊಂದು ಕಳೆ ಗಿಡಗಳು ಬೇಡ ಅನ್ನಿಸ್ತವನ್ನ ಕಿತ್ತು ಈ ಥರ ಗಿಡದ ಬುಡಕ್ಕೆ ಹಾಕೋದ್ರಿಂದ ಇಲ್ಲಿ ಇದು ನೋಡ್ಬೋದು ನೀವು, ಇದು ಆಲ್ರೆಡಿ ಕೊಳ್ತೋಗಿದೆ. ಇದ್ರ ಕೆಳಗಡೆ ನಮಗೆ ಆಲ್ರೆಡಿ ಏನಾಗಿದೆ, ಮಣ್ಣು ಕೂಡ ಮೆದುವಾಗಿದೆ. ಒಂದು ಇರುವೆಗಳು ಮತ್ತಿತರ ಏನು ಫಂಗಸ್ ಆ್ಯಕ್ಟಿವಿಟಿ ಕೂಡ ಸ್ಟಾರ್ಟ್ ಆಗಿದೆ. ನೋಡ್ಬೋದು ನೀವು, ಇದು ವೈಟ್ ವೈಟ್ ಏನು ಪ್ಯಾಚಸ್ ಆಗಿದೆ, ಫಂಗಲ್ ಆ್ಯಕ್ಟಿವಿಟಿ ಸ್ಟಾರ್ಟ್ ಆಗಿದೆ. ಈ ಫಂಗಸ್ ಏನು ಮಾಡುತ್ತೆ, ಕೊಳಸುತ್ತೆ ಜೀವಿನ. ಯಾವುದಾದ್ರೂ ಸತ್ತಂಥ ಜೀವಿಗಳ ಮೇಲೆ ಬೆಳೆಯುವಂಥದ್ದನ್ನೇ ನಾವು ಫಂಗಸ್ ಅಂತೀವಿ. The organism which are grows on dead and decaying matter, those we call it as fungus. ಇದು ನಾನು ಮೈಕ್ರೋಬಯಾಲಜಿ ಓದ್ಕೊಂಡಿರೋದ್ರಿಂದ ಒಂದು ಸ್ವಲ್ಪ ಇದ್ರ ಬಗ್ಗೆ ನಾಲೆಡ್ಜ್ ಇದೆ. ಅದು ಬಿಟ್ಟು ಇದು ನಮ್ಮ ರೈತರು ಏನು ಅನುಸರಿಸ್ತಾರೆ ಅಂದರೆ ಅದನ್ನೆಲ್ಲ ತೆಗೆದ್ಬಿಟ್ಟು ಎಲ್ಲ ತಗೊಂಡೋಗಿ ಬೆಂಕಿ ಇಡೋದ್ರಿಂದ ಏನು ಉಪಯೋಗ ಇಲ್ಲ. ಕಳೆಗಳನ್ನೆಲ್ಲ ಸುಟ್ಟಾಕೋದ್ರಿಂದ ಏನಾಗುತ್ತೆ, ಮತ್ತೆ ನಾವು ಏರ್ ಪೊಲ್ಯೂಷನ್ನ ಮಾಡ್ತೀವಿ ಹೊರತು ಅದರಿಂದ ನಮಗೇನು ಲಾಭಾಂಶ ಏನು ತಗೊಳ್ಳಲ್ಲ. ಈ ಲಾಭಾಂಶ ತಗೋಬೇಕು ಅಂದರೆ ಕಳೆನೇ ನಮ್ಮ ಬೆನಿಫಿಟ್ ಆಗಿ ಮಾಡ್ಕೋಬೇಕು. ಎಲ್ಲಿ ಕಳೆ ಬೆಳೆಯಲ್ವೋ ಆ ಭೂಮಿ ತಾಕತ್ತು ಕಳ್ಕೊಂಡಿದೆ ಅಂತ. ಇವಾಗ ನನ್ನ ಭೂಮಿಯಲ್ಲೂ ಕೂಡ ಕೆಲವೊಂದು ಹತ್ರ ಕಳೆನೂ ಬೆಳೆದಿಲ್ಲ. ಆ ಕಳೆ ಬೆಳೆದಿಲ್ಲ ಅಂದರೆ ಅಲ್ಲಿ ಏನೋ ಒಂದು ಕೊರತೆ ಇದೆ ಅಂತ. ಎಲ್ಲ ಚೆನ್ನಾಗಿ ಬೆಳೀತಾ ಇದೆ ಕಳೆ ಅಂದರೆ ಅಲ್ಲಿ ನಿಮ್ಮ ಭೂಮಿ ಕಸುವಾಗಿದೆ. ಆ ಕಳೆನ ಕಿತ್ತು ಕೊಳಸ್ಬೋದು ನಮ್ಮ ಕರ್ತವ್ಯ ಆಗಿರ್ತದೆ. ಇವನ್ ನಾವು ಮಷಿನರಿ ಕೂಡ ಯೂಸ್ ಮಾಡ್ಬೋದು. ಇದಿಷ್ಟು ಸ್ನೇಹಿತರೆ, ನಾನು ಇದೊಂಥರ ಎಫರ್ಟ್, ಇದಕ್ಕೆ ಹುಚ್ಚುತನನೂ ಅಂತಾರೆ. ಯಾಕಂದರೆ ನ್ಯಾಚುರಲ್ಲಾಗಿ ಈಗ ಗೊಬ್ಬರ ಹಾಕಿ ಹೊಲ ಎಲ್ಲ ಕ್ಲೀನ್ ಇಟ್ಕೊಂಡು ಮಾಡೋರು ಇದು ಏನಪ್ಪ ಈ ಥರ ಇದೆ ಅಂತ. ಬಟ್ ಗಿಡನೇ ಹೇಳುತ್ತೆ ಯಾವ ಥರ ನಾವು ಸಾವಯವ ಬೆಳೆಯೋದ್ರಿಂದ ಆ ಗಿಡದ ಚಹರೆನೇ ಬೇರೆ ಥರ ಇರುತ್ತೆ. ಸ್ಟಾರ್ಟಿಂಗಲ್ಲಿ ನಮಗೆ ಅನಿಸ್ಬೋದು ಕೆಲವೊಂದು ಗಿಡಗಳು ಬೇಗ ಬೆಳೆಯಲ್ಲ, ಕೆಲವೊಂದು ರೋಗಕ್ಕೆ ತುತ್ತಾಗ್ಬೋದು. ಯಾಕಂದರೆ ನಾವು ಇಷ್ಟು ದಿನ ಕೆಮಿಕಲ್ ಫಾರ್ಮಿಂಗ್ ಮಾಡಿ ಹಾಳು ಮಾಡಿರೋದ್ರಿಂದ ಅದು ಈ ಪರಿಸ್ಥಿತಿಗೆ ಹೊಂದ್ಕೊಳ್ಳೋಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ. ಇದಿಷ್ಟು ಮಾಹಿತಿ ಸ್ನೇಹಿತರೆ. ಧನ್ಯವಾದಗಳು. ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.